ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿದೆ ವ್ಲಾಗ್ ಹಾಕಿ, ವೀಡಿಯೋಸ್ ಮಾತ್ರ ಅಂದರೆ ರಾಯರ ಪೂಜೆದು ಮಾತ್ರ ಹಾಕ್ತಾಯಿದ್ದೆ, ವ್ಲಾಗನ್ನು ಹಾಕಿರಲಿಲ್ಲ. ಮಾಡಬಹುದಿತ್ತು, ನೆಟ್ವರ್ಕ್ ಇಶ್ಯೂಸ್ ಇತ್ತು, ಹಾಗಾಗಿ ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು, ಹಾಗಾಗಿ ವ್ಲಾಗನ್ನೇ ಹಾಕಿರಲಿಲ್ಲ. ಕೆಲವರು ಕೂಡ ಕೇಳ್ತಾ ಇದ್ದೀರಾ ಪೂಜೆ ವೀಡಿಯೋ ಜೊತೆಗೆ ವ್ಲಾಗನ್ನು ಕೂಡ ಹಾಕಿ, ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಲಡ್ಡುನ ಮಿಸ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ವ್ಲಾಗ್ ಅಂದರೆ ನಂಗೆ ತುಂಬ ಇಷ್ಟ, ತುಂಬ ವ್ಲಾಗ್ಗಳನ್ನು ನೋಡ್ತೀನಿ, ಆದರೂ ನಿಮ್ಮ ವ್ಲಾಗ್ ನೋಡ್ದಂಗೆ ಅನ್ಸೋದಿಲ್ಲ ನನಗೆ, ನಿಮ್ಮ ವ್ಲಾಗ್ ಇಷ್ಟ ಹಾಕಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. Thank you so much. ನಿಮ್ಮ ಪ್ರೀತಿ ಸಪೋರ್ಟ್ಗೆ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನನಗೆ ಬೀಟ್ರೋಟ್ ಪಲ್ಯ ಅಂದರೆ ತುಂಬ ಇಷ್ಟ, ಹಾಗಾಗಿ ವಾರಕ್ಕೆ ಒಂದು ಸಲನಾದ್ರೂ ಬೀಟ್ರೋಟ್ ಪಲ್ಯನ ಮಾಡ್ತಾ ಇರ್ತೀನಿ. ಹಾಗೆ ಧರ್ಮಸ್ಥಳಕ್ಕೆ ಹೋಗಿ ಬಂದಾದಮೇಲೆ ವ್ಲಾಗನ್ನು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಫ್ರೀ ಇದ್ದೆ, ಮಾಡಬಹುದಿತ್ತು, ಕಷ್ಟ ಅಂತೇನಿಲ್ಲ, ಆದರೆ ನೆಟ್ವರ್ಕ್ ಇಶ್ಯೂಸ್ ಇತ್ತು, ಹೇಳಿದ್ದೆ ನಾನು ಆಗಲೇ, ಅದರಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಮುಂದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಸರಿ ಹೋಗುತ್ತಾ ಅಂತ ನೋಡೋಣ ಹೇಗಾಗುತ್ತೆ ಅಂತ. ಕೆಲವರು ಕೇಳ್ತಾರೆ, ನೀವು ಯೂಟ್ಯೂಬು, ಮನೆ, ಮಕ್ಕಳು ಜೊತೆಗೆ ನಿಮ್ಮ ಕೆಲಸ, ಹಾಗೆ ನೀವು ದನಗಳನ್ನು ನೋಡಿಕೊಂಡು ಎಲ್ಲದನ್ನು ಹೇಗೆ ನಿಭಾಯಿಸ್ತೀರಾ ಅಂತ ಕೇಳ್ತಾರೆ. ಕಷ್ಟ ಆಗೋದಿಲ್ವಾ ಅಂತ ಕೇಳ್ತಾರೆ. ಕೆಲವೊಂದು ವೀಡಿಯೋಗಳಲ್ಲಿ ಹೇಗೆ ನಿಭಾಯಿಸ್ತೀನಿ, ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಮುಂಬರುವ ವೀಡಿಯೋಗಳಲ್ಲಿ ಮತ್ತೆ ಏನಾದ್ರೂ ಹೊಸ್ದಾಗಿ ಟ್ರೈ ಮಾಡಿದರೆ ಖಂಡಿತವಾಗಿಯೂ ಕೂಡ ಶೇರ್ ಮಾಡ್ತೀನಿ. ಕಷ್ಟ ಆಗಲಿಲ್ವಾ, ಹಳ್ಳಿ ಜೀವನಕ್ಕೆ ಹೇಗೆ ಹೊಂದ್ಕೊಂಡ್ರಿ ಅಂತ ಕೂಡ ಕೇಳ್ತಾ ಇದ್ದೀರಾ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಹಳ್ಳಿ ಜೀವನಕ್ಕೆ ಯಾವ ರೀತಿಯಾಗಿ ಹೊಂದ್ಕೊಂಡೆ, ಕಷ್ಟ ಆಯಿತಾ ಎಲ್ಲದನ್ನು ಕೂಡ ಶೇರ್ ಮಾಡ್ತೀನಿ. ಈ ಒಂದೇ ವಿಡಿಯೋದಲ್ಲಿ ಹೇಳೋದಕ್ಕಾಗಲಿಲ್ಲ ಅಂತ ಅಂದರೆ ಇನ್ನೊಂದು ವಿಡಿಯೋನ ಮಾಡಿ ಅದರಲ್ಲೂ ಕೂಡ ಹೇಳ್ತೀನಿ. ಹಾಗೆ ನನ್ನ ಮಗಳಿಗೆ ಮುಡಿ ತೆಗೆಸ್ಕೊಂಡ್ಬಂದಿದ್ದೀವಿ, ನಿಮಗೂ ಗೊತ್ತು. ಸಿಕ್ಕಾಪಟ್ಟೆ ಚಳಿ ಇತ್ತು, ಹಾಗಾಗಿ ಟೋಪಿ ಹಾಕಿದ್ದೀನಿ. ಪಾತ್ರೆ ತೊಳಿತೀನಿ ಅಂತ ಕೂತ್ಕೊಂಡಿರೋದು, ಅದು ಪಾತ್ರೆ ಇಡೋ ಬುಟ್ಟಿ ಅಂತೆ ನೋಡಿ ಹೇಗೆ ತೊಗೊಂಡು ಬಂದಿದ್ದಾಳೆ ಅಂತ. ಅವಳ ಆಟ ನೋಡೋದೇ ಒಂಥರ ಚಂದ. ತುಂಬ ಜನ ಲಡ್ಡುನ ಮಿಸ್ ಮಾಡ್ತಾ ಇದ್ದೀರಾ, ನೋಡಿ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಇಷ್ಟೊಂದೆಲ್ಲ ಕೆಲಸ ಮಾಡಿದ್ದೇ ಇಲ್ಲ, ನಂದು ತುಂಬಾ ಸಿಂಪಲ್ ಆಗಿತ್ತು ಲೈಫು ಮದುವೆಗಿಂತ ಮುಂಚೆ. ಕಾಲೇಜಿಗೆ ಹೋಗಿ ಬರೋದು, ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡೋದು, ಯಾವುದು ಪೂರ್ತಿಯಾಗಿ ಜವಾಬ್ದಾರಿ ಇರಲಿಲ್ಲ. ನಾನು ರೈತರ ಮಲ್ಲೇ ಇರೋದು, ರೈತರ ಮಗಳು ನಾನು. ಆದರೂ ಕೂಡ ಯಾವುದೇ ಪೂರ್ತಿಯಾಗಿ ಜವಾಬ್ದಾರಿ ನನ್ನ ಮೇಲೆ ಇರಲಿಲ್ಲ. ಅಪ್ಪ ಅಮ್ಮ ಎಲ್ಲದನ್ನು ನಿಭಾಯಿಸೋರು. ಹಾಗೆ ಅವರು ನಮ್ಮನೇಲಿ ಹಸು ಇತ್ತು, ಆದರೂ ಕೂಡ ನಾನು ಸಗಣಿ ತೆಗೆಯೋದಾಗಲಿ ಆ ಥರ ಕೆಲಸ ಯಾವುದನ್ನು ಕೂಡ ಮಾಡಿಸಿರಲಿಲ್ಲ. ನನಗೆ ಅದ್ರದ್ದು ಆದಷ್ಟು ಯಾವುದೇ ಕೆಲಸ ಗೊತ್ತಿರಲಿಲ್ಲ. ಹಾಗೆ ಹಾಲನ್ನು ಕರಿಯೋದಕ್ಕೆ ಬರ್ತಾಯಿತ್ತು, ಅದು ಅವರು ನೀವು ಬಲವಂತವಾಗಿ ಕಲೀಲೇಬೇಕು ಅಂತ ಕಲಿಸಿದ್ದಲ್ಲ, ನನಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಹಾಲು ಕರಿತಾಯಿದ್ದೆ. ಅಂದರೆ ಕೆಲಸ ಮಾಡೇ ಇಲ್ಲ ಅಂತಲ್ಲ, ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ತಾಯಿದ್ದೆ. ಈ ರೀತಿಯಾಗಿ ಪೂರ್ತಿ ಜವಾಬ್ದಾರಿ ಇರಲಿಲ್ಲ. ಅಮ್ಮ ಮಧ್ಯಾಹ್ನದ ಅಡುಗೆ, ಸಂಜೆ ಅಡುಗೆ ಎಲ್ಲ ಅಮ್ಮ ಮಾಡೋರು, ಅಕ್ಕ ಬೆಳಗಿನ ತಿಂಡಿ ಮಾಡೋರು, ಅಮ್ಮ ಸಂಜೆ ತೋಟದಿಂದ ಬರೋಷ್ಟರಲ್ಲಿ ಅಡುಗೆ ಕೂಡ ಮಾಡೋರು. ಈ ರೀತಿಯಾಗಿ ಅಡುಗೆ ತಿಂಡಿದು ಅವರಿಬ್ಬರ ಮೇಲೆ ಪೂರ್ತಿ ಜವಾಬ್ದಾರಿ ಇತ್ತು. ನನಗೆ ಅಡುಗೆ ತಿಂಡಿ ಮಾಡೋದಕ್ಕೂ ಬರ್ತಾ ಇರಲಿಲ್ಲ. ಏನಾದ್ರೂ ಅಮ್ಮ ಅಕ್ಕ ಇಬ್ಬರೂ ಇಲ್ಲ, ಯಾವುದಾದ್ರೂ ಊರಿಗೆ ಹೋಗಿದ್ದಾರೆ ಅಂದರೆ ಮಾತ್ರ ಪೂರ್ತಿಯಾಗಿ ನಾನು ತಿಂಡಿ ಏನಾದರೂ ಮಾಡ್ಕೊಳ್ತಿದ್ದೆ. ಸಾಂಬಾರು ಮಾಡಿರೋದಂತೂ ಗೊತ್ತೇ ಇಲ್ಲ. ಬಸ್ಸಾರು, ಒಬ್ಬಟ್ಟು, ಸ್ವೀಟ್ಸು ಯಾವ್ದು ಯಾವುದು ಗೊತ್ತಿಲ್ಲ. ಯಾವುದಾದ್ರೂ ಒಂದು ಸ್ವೀಟ್ ಕಲ್ತಿರ್ಬೋದೇನೋ, ಕೇಸರಿ ಭಾತ್ ಆ ಥರದ್ದೇನೋ ಯೂಟ್ಯೂಬಲ್ಲಿ ನೋಡಿ ಮಾಡಿರ್ಬಹುದೇ ಹೊರತು ಯಾವುದೇ ಅಡುಗೆ ಬರ್ತಾ ಇರಲಿಲ್ಲ. ಯಾವ್ದು ಯಾವುದೂ ಕೂಡ ನನಗೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಬರೀ ನೆಲ ಒರೆಸೋದು, ಕಸ ಗುಡಿಸೋದು, ಸ್ನಾನ ಮಾಡಿ ಪೂಜೆ ಮಾಡೋದು, ಕಾಲೇಜಿಗೆ ಹೊರಟೋಗೋದು, ನನ್ನ ಕೆಲಸ ಎಷ್ಟಿತ್ತು ಅಷ್ಟು ಮಾಡ್ಕೊಳ್ಳೋದು. ನಮ್ಮ ಮನೆ ಪಕ್ಕ ನೀರು ಬಿಡ್ತಾ ಇರಲಿಲ್ಲ ಆವಾಗ, ತುಂಬ ದೂರದಿಂದ ತರಬೇಕಿತ್ತು. ಹಾಗಾಗಿ ನೀರು ತೊಗೊಂಡು ಬರೋದು, ಇಷ್ಟು ಕೆಲಸ ಮಾಡ್ತಾಯಿದ್ದೆ. ಅಕ್ಕ ಅಡುಗೆ ತಿಂಡಿ ಮಾಡೋದು, ಪಾತ್ರೆ ತೊಳೆಯೋದು, ಕಾಲೇಜಿಗೆ ಹೊರಟೋಗೋದು. ಅಕ್ಕ ಅಷ್ಟು ಕೆಲಸ ಮಾಡೋರು. ನಾವು ಬಟ್ಟೆ ಕೂಡ ಒಂದು ದಿನವೂ ಕೂಡ ತೊಳೆದಿದ್ದಲ್ಲ. ಅಮ್ಮ ಏನಾದ್ರೂ ಕೆಲಸ ಜಾಸ್ತಿ ಇದ್ದು ಯೂನಿಫಾರ್ಮ್ ತೊಳೆದಿಲ್ಲ ಅಂತ ಅಂದರೆ ಮಾತ್ರ ನನ್ನ ಯೂನಿಫಾರ್ಮ್ ನಾನು ತೊಳ್ಕೊಳ್ತಾ ಇದ್ದೆ. ಅಷ್ಟು ಚೆನ್ನಾಗಿ ಅಮ್ಮ ಬೆಳೆಸಿದ್ರು. ಕೆಲಸ ಯಾವುದನ್ನು ಕೂಡ ನನ್ನ ಕೈಲಿ ಅಷ್ಟು ಮಾಡಿಸಿರ್ಲಿಲ್ಲ. ಇಷ್ಟೇ ಕೆಲಸ ನಮ್ಮದು. ಹಬ್ಬದ ದಿನ ಒಬ್ಬಳೇ ಯಾವತ್ತೂ ಹಬ್ಬ ಮಾಡಿದವಳೇ ಅಲ್ಲ. ಅಮ್ಮ ಅಕ್ಕ ಇರೋರು, ಅವರಿಗೆ ಎಷ್ಟು ಎಲ್ಪ್ ಬೇಕೋ ಆ ರೀತಿ ಎಲ್ಪ್ಗಳನ್ನು ಮಾತ್ರ ಮಾಡ್ತಾಯಿದ್ದೆ. ಪೂರ್ತಿಯಾಗಿ ಯಾವುದೂ ಕೂಡ ಗೊತ್ತಿರಲಿಲ್ಲ. ಈ ರೀತಿಯಾಗಿ ನನ್ನ ಲೈಫ್ ಇದ್ದಿದ್ದು. ಹೆಣ್ಮಕ್ಳ ಲೈಫ್ ಎಷ್ಟೇ ಚೆನ್ನಾಗಿರಲಿ ಅಥವಾ ಎಷ್ಟೇ ಚೆನ್ನಾಗಿಲ್ಲ ಅಂತ ಇರಲಿ, ಅವರು ನಿಜವಾದ ಜೀವನ ಶುರುವಾಗೋದೇ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾರನ್ನು ಕೆಟ್ಟವರಾಗಲಿ ಅಥವಾ ಯಾರು ಕೆಟ್ಟವರು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ನನ್ನ ಜೀವನ ಹೇಗಿತ್ತು, ನೆಕ್ಸ್ಟ್ ಹೇಗಾಯಿತು ಅಂತ ಮಾತ್ರ ಹೇಳ್ತಾ ಇರೋದು. ಪ್ರತಿಯೊಬ್ಬರ ಜೀವನನೂ ಕೂಡ ಇದೇ ರೀತಿಯಾಗಿರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಲೈಫಿಗೆ ಯಾವ ರೀತಿಯಾಗಿ ಚೇಂಜಸ್ ಆಯಿತು ನನ್ನ ಲೈಫಲ್ಲಿ ಅಂತ ಮಾತ್ರ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಗೋಧಿ ಮುದ್ದೆ ಮಾಡಿ ಜೊತೆಗೆ ಡ್ರೈ ಫ್ರೂಟ್ಸ್ ಹಾಕಿ ಸ್ಮೂದಿ ಕೂಡ ಮಾಡ್ತಾಯಿದ್ದೀನಿ. ಇನ್ನು ವಾರಕ್ಕೆ 2 ದಿನನಾದ್ರೂ ಸ್ಮೂದಿ ಮಾಡಿಕೊಡೋಣ ಮಕ್ಕಳಿಗೆ ಅಂತ ಎಲ್ರಿಗೂ ಕೂಡ ಸೇರೇನೆ ಮಾಡ್ತಾಯಿದ್ದೀನಿ. ಕಾಲೇಜ್ ಮುಗಿದ ತಕ್ಷಣ ಬೇಗನೆ ಮದುವೆ ಆಯಿತು. ನಂತರ ಇಲ್ಲಿಗೆ ಬಂದ ಮೇಲೆ ನನಗೆ ಫ್ಯಾಮಿಲಿ ಸಪೋರ್ಟ್ ಕೂಡ ಸಿಕ್ತು. ಫಸ್ಟ್ನೇ ದಿನವೇ ಎಲ್ಲದನ್ನು ನೀನು ಮಾಡಬೇಕಂತೇನು ಹೇಳಲಿಲ್ಲ, ನನಗೂ ಫ್ಯಾಮಿಲಿಯಿಂದ ಸಪೋರ್ಟ್ ಸಿಕ್ತು. ಪ್ರತಿಯೊಂದನ್ನು ದಿನೇ ದಿನೇ ಕಲಿತಾ ಹೋಗ್ತಾ ಇದ್ದೆ. ಆದರೂ ಕೂಡ ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಅಂತ ಅನಿಸೋದಕ್ಕೆ ಶುರುವಾಯಿತು. ಯಾಕೆಂತಂದರೆ ನಮ್ಮ ಮನೆ, ಅಮ್ಮನ ಮನೆ ಪುಟ್ಟ ಮನೆ, ಪುಟ್ಟ ಮನೇಲಿ ಕೆಲಸ ಮಾಡೋದಕ್ಕೂ ಇಲ್ಲಿ ಬಂದಾಗ ದೊಡ್ಡ ಮನೆ ಆಗಿತ್ತು. ದೊಡ್ಡ ಮನೇಲಿ ಕೆಲಸ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ಅಲ್ಲಿ 4 ಜನಕ್ಕೆ ಅಡುಗೆ ತಿಂಡಿ ಮಾಡಿದ್ದಿದ್ದರೆ ಮುಗ್ದೋಗೋದು. ಆದರೆ ಇಲ್ಲಿ 10-15 ಜನ ದಿನ ಕೆಲ್ಸಕ್ಕೆ ಬರೋರು, ಅವರಿಗೆ ಅಡುಗೆ ತಿಂಡಿ, ಅಷ್ಟೊಂದೆಲ್ಲ ಪಾತ್ರೆ ತೊಳೆಯೋದು, ದೊಡ್ಡ ಮನೆ ನೆಲ ಒರೆಸೋದು, ಈ ರೀತಿ ಜವಾಬ್ದಾರಿ ಬಂದಾಗ ಸ್ವಲ್ಪ ಕಷ್ಟ ಅಂತ ಅನ್ಸೋದಕ್ಕೆ ಶುರುವಾಯಿತು. ಈಗ ನೆನಪು ಮಾಡಿಕೊಂಡ್ರೆ ಅಷ್ಟು ಕೆಲಸ ಕೆಲಸವೇ ಅಲ್ಲ ಅಂತ ಅನಿಸುತ್ತೆ. ಯಾಕೆಂತಂದರೆ ಅಷ್ಟು ಅಭ್ಯಾಸ ಆಗಿದೆ ಈಗ. ನಂತರ ನಿತ್ಯ ಬಂದಮೇಲೆ ಇನ್ನೂ ಸ್ವಲ್ಪ ಕಷ್ಟ ಅನ್ಸೋದಕ್ಕೆ ಶುರುವಾಯಿತು. ಮಗಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಜೊತೆಗೆ ಕೆಲಸದವ್ರು ಬರೋರು, ಅವರಿಗೆಲ್ಲ ಅಡುಗೆ ತಿಂಡಿ ಮಾಡಿಕೊಂಡು ಎಲ್ಲದನ್ನು ಹೇಗೆ ನಿಭಾಯಿಸೋದು ಅಂತ ಕಷ್ಟ ಅಂತ ಅನಿಸೋದು. ಯಾಕೆಂತಂದರೆ ನೈಟ್ ಸರಿಯಾಗಿ ನಿದ್ದೆ ಆಗ್ತಾಯಿರಲಿಲ್ಲ. ಚಿಕ್ಕ ಪಾಪು ಇರೋದ್ರಿಂದ ಅವಳನ್ನು ಇಟ್ಕೊಂಡು ಬಟ್ಟೆ ತೊಳೆಯೋದು ನಂಗೆ ದೊಡ್ಡ ಕೆಲಸ ಅನಿಸೋದಕ್ಕೆ ಶುರುವಾಯಿತು. ಯಾಕೆಂತಂದರೆ ಅಷ್ಟೊಂದು ಬಟ್ಟೆ ನಂಗೆ ತೊಳೆದಿದ್ದೇ ಗೊತ್ತಿಲ್ಲ. ಅಮ್ಮ ಎಲ್ಲದನ್ನು ಮಾಡಿಕೊಡೋರು. ಇಲ್ಲಿ ಬಂದಮೇಲೆ ಎಲ್ಲದು ನನ್ನ ಮೇಲೆ ಆದಾಗ ಆವಾಗ ಗೊತ್ತಾಯಿತು ಲೈಫ್ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಚೇಂಜ್ ಆಗುತ್ತೆ ಅಂತ. ಆನಂತರ ಬಟ್ಟೆ ತೊಳೆಯೋದು ದೊಡ್ಡ ಕಷ್ಟ ಅಂತ ಅನ್ನಿಸ್ತು. ನಿತ್ಯ ಸ್ವಲ್ಪ ಸ್ವಲ್ಪ ದೊಡ್ಡೋಳು ಆದಂಗೆ ಆದಂಗೆ ಸ್ವಲ್ಪ ಈಸಿ ಆಗೋದಕ್ಕೆ ಶುರುವಾಯಿತು ಅಂತ ಹೇಳ್ಬೋದು. ಯಾಕೆಂತಂದರೆ ಅವಳ ಪಾಡಿಗೆ ಅವಳು ಆಟ ಆಡೋಳು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಇದ್ದೆ. ಇಷ್ಟೆಲ್ಲ ನಡೀತಾ ಇತ್ತು. ನಂತರ ಲಡ್ಡು ಬಂದಳು. ಲಡ್ಡು ಬಂದಮೇಲಂತೂ ಸಿಕ್ಕಾಪಟ್ಟೆ ಕಷ್ಟ ಅನಿಸೋದಕ್ಕೆ ಶುರುವಾಯಿತು. ಯಾಕೆಂತಂದರೆ ಅವಳು ಹೊಟ್ಟೆಗೆ ಬಂದಾಗಿಂದನೂ ಕೂಡ ಫುಲ್ಲು ವಾಮಿಟು. 9 ಮಂತ್ಸು ಕೂಡ ತುಂಬಾ ಕಷ್ಟಪಟ್ಟಿದ್ದೀನಿ. ಹಾಗೆ ಅವಳು ಹುಟ್ಟಿದ ಮೇಲೂ ಕೂಡ 1.5 ವರ್ಷ ಆಗೋವರೆಗೂ ಕೂಡ ಫುಲ್ ಕಷ್ಟ. ಯಾಕೆಂತಂದರೆ ಅವಳು ಜಾಸ್ತಿ ನೈಟ್ ನಿದ್ದೆ ಮಾಡ್ತಾ ಇರಲಿಲ್ಲ, ನೈಟೆಲ್ಲ ಆಟ ಆಡೋಳು. ಹಾಗಾಗಿ ಮಲಗ್ತಾ ಇದ್ದೆ ಕಡಿಮೆ. ನನಗೆ ರೆಸ್ಟ್ ಮಾಡೋದಕ್ಕೆ, ಕೆಲಸ ಮಾಡಿ ರೆಸ್ಟ್ ತಗೊಳ್ಳೋದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಅಮ್ಮನ ಮನೇಲಿ 9 ಮಂತ್ ನಾನು ಬಾಣಂತನ ಮುಗಿಸ್ಕೊಂಡು ಬಂದೆ. ಅಲ್ಲಿ ಬರೀ ಪಾಪು ನೋಡ್ಕೊಳ್ಳೋದು ಮಾತ್ರ ನನ್ನ ಕೆಲಸ ಆಗಿತ್ತು. ಹಾಗಾಗಿ ಅವಳನ್ನು ನೋಡ್ಕೊಳ್ತಾ ಇದ್ದೆ. ಅವಳು ಮಲಗಿದ ತಕ್ಷಣ ನಾನು ಇಲ್ಲಿ ಮಲಗ್ತಾ ಇದ್ದೆ. ಆದರೆ ಇಲ್ಲಿ ಬಂದಮೇಲೆ ಅಷ್ಟು ಈಸಿಯಾಗಿರಲಿಲ್ಲ. ಅಡುಗೆ ತಿಂಡಿ ಮಾಡಬೇಕಿತ್ತು, ಬಟ್ಟೆ ತೊಳಿಬೇಕಿತ್ತು, ಮನೆ ಕೆಲಸ ಪೂರ್ತಿಯಾಗಿ ಮಾಡೋದು, ಎಲ್ಲ ಕೆಲಸನೂ ಆಗಿದ್ದಿದ್ದರಿಂದ ನಂಗೆ ಸ್ವಲ್ಪ ಸ್ಟ್ರೆಸ್ ಅನ್ಸೋದಕ್ಕೆ ಶುರುವಾಯಿತು. ಯಾಕೆಂತಂದರೆ ಒಬ್ಬಳು ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಇನ್ನೊಂದು ಪುಟ್ಟ ಪಾಪು ಇದೆ, ಎಲ್ಲರದು ಬಟ್ಟೆ ತೊಳಿಬೇಕು, ಅಡುಗೆ ಮಾಡಬೇಕು, ದೊಡ್ಡ ಮನೆ ಕ್ಲೀನ್ ಮಾಡಬೇಕು, ಮನೆ ತುಂಬ ಅರಿವಿರೋರು, ಅದನ್ನು ಪ್ರತಿದಿನ ತೆಗಿಬೇಕಿತ್ತು. ತುಂಬಾ ಕಷ್ಟ ಅನ್ಸೋದಕ್ಕೆ ಶುರುವಾಯಿತು. ಯಾಕೆಂತಂದರೆ ನನಗೆ ಫ್ರೀ ಟೈಮ್ ಅನ್ನೋದೇ ಇರಲಿಲ್ಲ. ನಾನು ಲಡ್ಡು 3 ಮಂತ್ಸ್ ಇದ್ದಾಗಿಂದನೇ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದು. ಯಾಕೆಂತಂದರೆ ನನಗೆ ಅಲ್ಲಿ ಅಷ್ಟೊಂದೇನು ಕೆಲಸ ಇರಲಿಲ್ಲ, ಪಾಪ ನೋಡ್ಕೊಳ್ಳೋದು ಅಷ್ಟೇ ಆಗಿತ್ತು. ಫ್ರೀ ಟೈಮ್ ಸಿಕ್ತು ಅಂತ ಅಲ್ಲಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ. ಇಲ್ಲಿ ಬಂದಮೇಲೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಪಾಪು ನೋಡ್ಕೊಳ್ಳೋದೇ ಕಷ್ಟ ಆಗೋದು. ಅದ್ರ ಮಧ್ಯದಲ್ಲೂ ಕೂಡ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಅದಕ್ಕೂ ಕೂಡ ವೀಡಿಯೋಸನ್ನು ಹಾಕೋದಕ್ಕೆ ಶುರು ಮಾಡಿದೆ. ಇಷ್ಟೆಲ್ಲ ಆಗ್ತಾ ಆಗ್ತಾ ನಾನು ತುಂಬಾ ಕಲಿಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ತುಂಬಾ ಕಲ್ತಿದ್ದೀನಿ, ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ, ಏನಾಯಿತು ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಇದಕ್ಕೆ ಕಷ್ಟ ಆಯಿತಾ ಅಂತ ಕೇಳಿದಿರಲ್ಲ, ಅದು ಕೇಳ್ತಾ ಇರೋದು ಅಷ್ಟೇ. ಆನಂತರ ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಎಲ್ಲದನ್ನು ನಿಭಾಯಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸೋದು. ಲಡ್ಡು ನೈಟ್ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಅವಳನ್ನು ನೋಡಿಕೊಂಡು ಬೆಳಗ್ಗೆ ಅವಳು ಯಾವಾಗ ಮಲಗ್ತಾಳೆ ಆವಾಗ ಅಡುಗೆ ಮಾಡೋದಕ್ಕೆ ಓಡೋಗಬೇಕಿತ್ತು. ಮತ್ತು ಅವಳು ಎದ್ದ ತಕ್ಷಣ ಅವಳನ್ನು ನೋಡ್ಕೊಳ್ಳೋದು, ಮತ್ತು ಅವಳನ್ನು ಮಲಗಿಸೋದು, ಏನಾದರೂ ಕೆಲಸ ಮಾಡ್ಕೊಳ್ಳೋದು, ಈ ರೀತಿ ಆಗ್ತಾನೆ ಬಂತು. 1-1.5 ವರ್ಷ ಆಗೋವರೆಗೂ ಕೂಡ ತುಂಬ ಕಷ್ಟಪಟ್ಟಿದ್ದೀನಿ. 1-2 ವರ್ಷ ಆಯಿತು ಅಂತ ಅನಿಸ್ದಾಗ ಅಲ್ಲಿಂದ ಸ್ವಲ್ಪ ಫ್ರೀ ಆಯಿತು. ಏಕೆಂತಂದರೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರೋಳು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಇದ್ದೆ. 1-2 ವರ್ಷ ಆದಮೇಲೆ ಸರಿ ಹೋಯಿತು. 1-2 ವರ್ಷದವರೆಗೂ ಕೂಡ ತುಂಬಾ ಕಷ್ಟ ಆಗಿದೆ. ನಾನು ಕೂಡ ಕಷ್ಟಪಟ್ಟೇ ಎಲ್ಲದಕ್ಕೂ ಹೊಂದ್ಕೊಂಡಿರೋದು. ಹಾಗೆ ನಾವೇನೇ ಎಕ್ಸ್ಪೀರಿಯೆನ್ಸ್ ಮಾಡಲಿ, ನಾವು ಯಾವುದೇ ಚಾಲೆಂಜಸನ್ನು ತೊಗೊಳ್ಳಿ, ಅದರಲ್ಲಿ ಗೆಲ್ಲೇಬೇಕಂತೇನಿಲ್ಲ. ನಾವು ಗೆಲ್ತೀವೋ ಸೋಲ್ತೀವೋ ಗೊತ್ತಿಲ್ಲ, ಆದರೆ ಅದರಿಂದ ಅಂತೂ ಪಾಠ ಅಂತೂ ಕಲಿತೀವಲ್ವ. ಇವಾಗ ಏನಾದ್ರೂ ತಪ್ಪು ಮಾಡಿ ನಾವು ಸೋತರೆ ನೆಕ್ಸ್ಟ್ ಟೈಮ್ ಅದನ್ನು ಹೇಗೆ ಮಾಡಬೇಕು, ಆ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಅಂತೂ ಆಗುತ್ತೆ. ನೋಡಿ, ನಮ್ಮ ಮನೆಗೆ ಒಂದು ಪುಟಾಣಿ ಬೆಕ್ಕು ತಂದು ಬಿಟ್ಟೋಗಿದ್ದಾರೆ ಇಲ್ಲಿ ಯಾರೋ. ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿ ಆಟ ಆಡ್ತಾ ಇರುತ್ತೆ. ಅದೊಂದು ವೀಡಿಯೋ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೂ ಅಡುಗೆ ಅಂದರೆ ಏನು ಅಂತಲೇ ಬರ್ತಿರಲಿಲ್ಲ. ಅಂಥವಳೀಗ 20-25 ಜನ ಬಂದ್ರೂ ಅಡುಗೆ ತಿಂಡಿ ಮಾಡ್ತೀನಿ. ಅಷ್ಟೊಂದು ನಾನು ಕಲ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಸಣ್ಣದಾಗಿ ಕಲಿತಾ ಕಲಿತಾ ನಾನು ಕೂಡ ಎಲ್ಲದನ್ನು ಕಲ್ತಿರೋದು. ನಂತರ ಪ್ರತಿದಿನ ಯೂಟ್ಯೂಬ್ ವೀಡಿಯೋಸನ್ನು ಹಾಕಬೇಕು ಅಂತ ಅಂದ್ಕೊಂಡೆ. ಡೈಲಿ ವ್ಲಾಗನ್ನು ಶುರು ಮಾಡಿದೆ. ಫಸ್ಟು ಕುಕ್ಕಿಂಗ್ ಶುರು ಮಾಡಿದೆ, ರಂಗೋಲಿ ಹಾಕ್ತಾ ಬಂದೆ. ಪ್ರತಿಯೊಂದನ್ನು ಕೂಡ ಸಣ್ಣದ್ರಿಂದಲೇ ನಾನು ಕಲಿತಾ ಬಂದಿರೋದು. ನಂತರ ಅಡುಗೆ ವಿಚಾರ, ಅಡುಗೆ ಕಲಿಯೋದು ತುಂಬಾ ಕಷ್ಟ ಆಯಿತು. ಸಣ್ಣದಾಗಿ ಪುಟ್ಟದಾಗಿ ಸ್ವಲ್ಪ ಸ್ವಲ್ಪನೇ ಕಲಿತಾ ಕಲಿತಾ ನಾನು ಕೂಡ ಕಲ್ತಿರೋದು. ಈಗ ಯಾವ ಅಡುಗೆ ಆದ್ರೂ ಬೇಕಾದ್ರೂ ಮಾಡ್ತೀನಿ. ಉಪ್ಪು ಖಾರ ಹೆಚ್ಚು ಕಮ್ಮಿ ಆದ್ರೂ ಕೂಡ ಅದನ್ನು ಯಾವ ರೀತಿಯಾಗಿ ಸರಿ ಮಾಡೋದು ಅನ್ನೋದನ್ನು ಕೂಡ ಕಲ್ತಿದ್ದೀನಿ. ಯಾಕೆಂತಂದರೆ ಯಾರೋ ಒಂದನ್ನು ಒಂದು ಸಲ ಹೇಳಿದ ತಕ್ಷಣ ಯಾರೂ ಕೂಡ ಕಲಿಯೋದಕ್ಕಾಗೋದಿಲ್ಲ. ಅವ್ರು ಅದನ್ನು ನಿಧಾನಕ್ಕೆ ಕಲಿತಾರೆ. ಅಷ್ಟು ಟೈಮನ್ನು ಕೊಡಬೇಕಾಗತ್ತೆ. ಒಂದು ನಾವಲ್ಲಿ ಅಷ್ಟು ಏನು ಕೆಲಸ ಮಾಡದೇ ಇದ್ದು ಇಲ್ಲಿ ಬಂದ ತಕ್ಷಣ ಎಲ್ಲದನ್ನು ನೀನು ಮಾಡಬೇಕು, ಅದು ನಿನ್ನ ಜವಾಬ್ದಾರಿ ಅಂತ ಬಿಟ್ಟರೆ ಆ ಹೆಣ್ಮಗುಗೆ ಕಲಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಿಧಾನವಾಗಿ ಹೇಳ್ಕೊಟ್ರೆ ಅವ್ರು ಖಂಡಿತವಾಗಿಯೂ ಕೂಡ ಕಲಿತಾರೆ. ನಾನು ತುಂಬ ಜನ ನೋಡಿದ್ದೀನಿ ಕೂಡ. ಅಂದರೆ ನೀನು ಕಲಿ, ನಿನ್ನ ಕೈಲಾಗತ್ತೆ, ನಿನಗಷ್ಟು ಟೈಮನ್ನು ನಾನು ಕೊಡ್ತೀನಿ, ನಾನು ಕಲಿಸ್ತೀನಿ ಅಂತ ಜೊತೇಲಿ ನಿಂತು ಕಲಿಸೋರು ಕೂಡ ನಾನು ನೋಡಿದ್ದೀನಿ. ಹಾಗೆ ಇನ್ನು ಕೆಲವೊಬ್ಬರು ನೀನೇನು ಇನ್ನೂ ಚಿಕ್ಕೋಳಲ್ಲ, ನಿನಗೆಲ್ಲದೂ ಗೊತ್ತಿರುತ್ತೆ, ನೀನು ಮಾಡಲೇಬೇಕು, ಇದು ನಿನ್ನ ಜವಾಬ್ದಾರಿ, ನಿನ್ನ ಕಷ್ಟನೋ ಸುಖನೋ ಮಾಡಲೇಬೇಕು ಅಂತ ಹೇಳಿ ಪ್ರತಿಯೊಂದು ಜವಾಬ್ದಾರಿನೂ ಕೂಡ ಒಂದೇ ಸಾರಿ ಬಂದ ತಕ್ಷಣ ಹೆಣ್ಮಗು ಮೇಲೆ ಬಿಟ್ಟಿರೋರನ್ನು ಕೂಡ ನೋಡಿದ್ದೀನಿ. ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಅವರಿಗೆ ಅವರದ್ದೇ ಆದಂತಹ ಟೈಮ್ ಕೊಡಿ, ಖಂಡಿತವಾಗಿಯೂ ಕಲಿತಾರೆ. ಖಂಡಿತವಾಗಿಯೂ ನೀವು ಯಾವ ರೀತಿಯಾಗಿ ಇರಬೇಕು ಅಂತ ಅಂದ್ಕೊಳ್ತೀರ ಅದೇ ರೀತಿಯಾಗಿ ಇರ್ತಾರೆ. ಅವರಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಷ್ಟೇ. ನಾನು ಸ್ಟಾರ್ಟಿಂಗ್ ಬಂದಾಗ ನನಗೆ ನನ್ನದೇ ಆದಂತಹ ಸ್ವಲ್ಪ ಟೈಮ್ ನನಗೆ ಸಿಕ್ತು. ಹಾಗಾಗಿ ನಾನು ಕೂಡ ಎಲ್ಲದನ್ನು ಕಲಿತಾ ಹೋಗೋದಕ್ಕೆ ಸರಿ ಹೋಯಿತು. ಆ ಟೈಮ್ ಸಿಕ್ಕಿದ್ರೂ ಕೂಡ ಅದರದ್ದೇ ಆದಂತಹ ಕಷ್ಟ ಅಂತೂ ಇತ್ತು. ಕಷ್ಟ ಇಲ್ಲ, ನಾನು ಎಲ್ಲದನ್ನು ಈಸಿಯಾಗಿ ಕಲಿತೆ ಅಂತ ನಾನು ಹೇಳೋದಿಲ್ಲ. ನಂತರ ಪೂರ್ತಿ ಜವಾಬ್ದಾರಿ ನನ್ನ ಮೇಲೇ ಆಯಿತು. ಯೂಟ್ಯೂಬ್ ಕೂಡ ಇತ್ತು, ಸ್ಕೂಲ್ ಕೂಡ ಸ್ಟಾರ್ಟ್ ಆಯಿತು. ಹಸ್ಗಳನ್ನ ನೋಡಿಕೊಂಡು, ಯೂಟ್ಯೂಬ್ ಕೆಲಸ ಮಾಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು ಎಲ್ಲದನ್ನು ನಿಭಾಯಿಸೋದು ಸ್ವಲ್ಪ ಕಷ್ಟ, ನನ್ನ ಕೈಲಿ ಆಗೋದಿಲ್ಲ. ಯಾವುದಾದ್ರೂ ಒಂದನ್ನು ಸ್ಕಿಪ್ ಮಾಡೋಣ, ಇನ್ನು ಹಸ್ಗಳು ನೋಡ್ಕೊಳ್ಳೋದು, ಮನೆ ಕೆಲಸ ಅಂತೂ ಸ್ಕಿಪ್ ಮಾಡೋದಕ್ಕಾಗೋದಿಲ್ಲ. ಯೂಟ್ಯೂಬನ್ನು ನಿಲ್ಲಿಸೋಣ ಅಂತ ಅಂದ್ಕೊಂಡೆ. ಯೂಟ್ಯೂಬ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಒಳ್ಳೆ ಫ್ಯಾಮಿಲಿ ಸಿಕ್ತು, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆನೂ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾರೆ ಅಂತ ಅಂದರೆ ಅಷ್ಟೊಂದು ನನ್ನ ಮೇಲೆ ನಂಬಿಕೆ ಪ್ರೀತಿಯಿಂದ ಶೇರ್ ಮಾಡ್ಕೊಂಡಿರ್ತಾರೆ. ಅದನ್ನು ಕೂಡ ನಿಲ್ಸೋದು ಬೇಡ ಅಂತ ಅಂದ್ಕೊಂಡೆ. ಪ್ರತಿಯೊಂದನ್ನು ನಿಭಾಯಿಸ್ಕೊಂಡು ಎಲ್ಲದನ್ನು ಮಾಡ್ತೀನಿ ಅಂತ ಮಾಡ್ತಾ ಬಂದೆ. ನಂತರ ಎಲ್ಲದೂ ಕೂಡ ನನಗೆ ಅದಕ್ಕೆ ಹೊಂದ್ಕೊಳ್ಳೋದಕ್ಕೆ ಸರಿ ಆಗ್ತಾ ಬಂತು. ಯಾವುದು ಕೂಡ ಈಸಿಯಾಗಂತೂ ಆಗಿಲ್ಲ. ನಾನಿವಾಗ 10-12 ನಿಮಿಷದಲ್ಲಿ ವೀಡಿಯೋ ಹಾಕ್ತೀನಿ ಅಂತಂದರೆ ಅದು ಖಂಡಿತವಾಗಿಯೂ ಅಷ್ಟು ಈಸಿಯಾಗಿರೋದಿಲ್ಲ. ತುಂಬಾ ಎಫರ್ಟ್ ಹಾಕಿರ್ತೀನಿ. ಆದರೂ ಕೂಡ ನನ್ನ ಫ್ಯಾಮಿಲಿಗೋಸ್ಕರ ಹಾಕಬೇಕು ಅಂತ ನಾನು ಖಂಡಿತವಾಗಿಯೂ ಹಾಕ್ತೀನಿ. ಎಷ್ಟೇ ಕಷ್ಟ ಆದ್ರೂ ಹೊಂದ್ಕೊಳ್ತಾ ಹೋದೆ. ಹಾಗೆ ಸ್ವಲ್ಪ ಟೈಮ್ ಕಳ್ದಂಗೆ ಕಳ್ದಂಗೆ ಎಷ್ಟೇ ಕಷ್ಟದ ಕೆಲಸ ಆದ್ರೂ ಕೂಡ ಅದು ನಮಗೆ adjust ಆಗ್ತಾ ಹೋಗುತ್ತೆ, ನಾವು ಅದಕ್ಕೆ ಹೊಂದ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಎಲ್ಲ ಕೆಲಸನೂ ಕೂಡ ನಿಭಾಯಿಸ್ಬೋದು. ಮನಸ್ಸು ಮಾಡಿದರೆ ಎಲ್ಲದನ್ನು ಕೂಡ ಮಾಡ್ಬೋದು. ಆಗೋದೇ ಇಲ್ಲ, ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಕೆಲಸ ಯಾವುದು ಕೂಡ ಇಲ್ಲ ನನ್ನ ಪ್ರಕಾರ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಯಾರನ್ನೂ ಕೂಡ ಕೆಟ್ಟವರು ಅಂತ ಹೇಳ್ತಾ ಇಲ್ಲ. ನಾನು ಯಾವ ರೀತಿಯಾಗಿ ಎಲ್ಲದಕ್ಕೂ ಹೊಂದ್ಕೊಳ್ತಾ ಹೋದೆ, ಹೊಂದ್ಕೊಳ್ಳೋದು ಈಸಿ ಆಯಿತಾ ಅಂತ ಕೇಳಿದ್ರಲ್ಲ, ಅದಕ್ಕೆ ನಾನಿಲ್ಲಿ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನೂ ಮಾತಾಡೋದು ತುಂಬಾ ಇತ್ತು, ಆದರೆ ವಿಡಿಯೋ ಮುಗಿತಾ ಬಂತು. ನಿಮಗೆ ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ವಿಡಿಯೋನ ಅದ್ರ ಮೇಲೆ ಮಾಡ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.